ನಮಸ್ಕಾರ. ಏನು ಈಗ ಕರ್ನಾಟಕ ರಾಜ್ಯದಲ್ಲಿ ಚುನಾವಣೆ ನಡೀತಾ ಇದೆ, ಅದರಲ್ಲಿ ನಮ್ಮ ಬೆಂಗಳೂರು ಗ್ರಾಮಾಂತರ ಹೈ ವೋಲ್ಟೇಜ್ ಆಗಿದೆ. ಯಾಕಂದ್ರೆ ಒಬ್ಬ DCM ತಮ್ಮವರು ನಮ್ಮ ಕ್ಷೇತ್ರಕ್ಕೆ 3 ಬಾರಿ, ಅಂದ್ರೆ ಸುಮಾರು ಇದು 4ನೇ ಸಾರಿ ಅವರು ಕಣಕ್ಕೆ ಇಳಿದಿದ್ದಾರೆ. ನಮ್ಮ ತಾಲೂಕನ್ನ ಎಷ್ಟು ಅಭಿವೃದ್ಧಿ ಮಾಡಿದೆ ಅನ್ನೋದು ಹೇಳಕ್ಕೆ ಆಗ್ತಾ ಇಲ್ಲ, ಅಂತ ಕೆಲಸಗಳು ಮಾಡಿದ್ದಾರೆ. ರಸ್ತೆಗಳಾಗಿರ್ಬೋದು, ಕುಡಿಯೋ ನೀರು ವ್ಯವಸ್ಥೆ ಇರ್ಬೋದು. ಈಗ ನಮ್ಮ ಸಿದ್ದರಾಮಯ್ಯ ಸರ್ಕಾರ ಬಂದ ಮೇಲೆ ಮಹಿಳೆಗಂತೂ ಹೆಚ್ಚಾಗಿ ಅನುದಾನ ಬಿಡುಗಡೆ ಮಾಡ್ತಾವ್ರೆ. ಕುಡಿಯೋ ನೀರು ಇರ್ಬೋದು, 2-2 ಸಾವಿರ ಅಮೌಂಟ್ ಹಾಕೋದಿರ್ಬೋದು, ಇನ್ನೂ ಹೇಳಕ್ ಹೋದ್ರೆ ಎಷ್ಟೋ ಇದೆ. ಯುವ ನಿಧಿ ಇರ್ಬೋದು. ಈ ನಮ್ಮ ಸಂಬಂಧ ಗ್ರಾಮ ಪಂಚಾಯತ್ ಬಹಳ ಬಹಳ ಹಿಂದೆ ಉಳಿದಿದ್ದು, ನಮಗೆ ಅನುದಾನ ಏನು ಬರ್ತಾ ಇಲ್ಲ ಅಷ್ಟಷ್ಟು. ಈಗ ನಮ್ಮ ಶಾಸಕರಾದ ಶಿವಣ್ಣವರು ಹಾಗೂ ಡಿ.ಕೆ. ಸುರೇಶ್ ಅವರು ಇಬ್ರು ಸೇರಿ ನಮ್ಮ ಸಂಬಂಧ ಪಂಚಾಯತಿಯನ್ನ ಮಾದರಿಯಾಗಿ ಮಾಡ್ತಾ ಇದ್ದಾರೆ. ಏನಂದ್ರೆ ಕುಡಿಯೋ ನೀರಿರ್ಬೋದು, ಈಗ ಜಲಜೀವನ್ ಅಂತ ಒಂದು ಇದು ಮಾಡ್ತಾ ಇದ್ದಾರೆ. ಪ್ರತಿ ಹಳ್ಳಿಗೂ ಮನೆ ಮನೆಗೂ ನೀರು ಕೊಡ್ತಾ ಇದ್ದಾರೆ, ಒಳ್ಳೆ ಚರಂಡಿ ಮಾಡ್ತಾ ಇದ್ದಾರೆ. ಆಮೇಲೆ ಲೈಟ್ಗಳು, ರಸ್ತೆಗಳು ಎಲ್ಲ ಅವ್ರು ಏನಾರು ಮಾಡ್ಬೇಕೋ ಕೈಲಿ ಸಾಧ್ಯ ಆದಷ್ಟು ಎಲ್ಲ ಮಾಡ್ತಾ ಇದ್ದಾರೆ. ಇನ್ನು ಅವರು ಮುಂದಿನ ಹೆಚ್ಚಾಗಿ ನಮಗೆ ಕೆಲಸ ಕಾರ್ಯ ಮಾಡಿಕೊಡ್ಲಿ ಅಂತ ನಾವು ಅವ್ರನ್ನ ಈ ಸತಿ ಬೆಂಬಲಿಸೋಣ ಅಂತ ನಾವು ತೀರ್ಮಾನ ಮಾಡಿದ್ವಿ.